ರಾಯರಿದ್ದಾರೆ ಎಂದು ನಂಬುವಂತಹ ಎಲ್ಲ ಭಕ್ತರಿಗೆ ರಾಯರು ಸದಾ ಜೊತೆಗಿರ್ತಾರೆ ಎನ್ನುವುದಕ್ಕೆ ಇಲ್ಲಿ ಮೇಲೆ ಕಾಣ್ತಾ ಇದೆಯಲ್ಲ ಆ ಬೃಂದಾವನಕ್ಕಿರುವ ಬಂಗಾರ ಕವಚವೇ ಸಾಕ್ಷಿ. ಒಬ್ಬ ಹಣವಂತನಿಗೆ ರಾಯರು ಕನಸಿನಲ್ಲಿ ಬಂದು ನನ್ನ ಬೃಂದಾವನಕ್ಕೆ ಬಂಗಾರದ ಕವಚವನ್ನ ಮುಚ್ಚಿಸು ಅಂತ ಕೇಳ್ತಾರೆ. ಅವರು ಮಂತ್ರಾಲಯಕ್ಕೆ ಬಂದು ನಾನು ರಾಯರ ಬೃಂದಾವನಕ್ಕೆ ಬಂಗಾರದ ಕವಚವನ್ನ ಮುಚ್ಚಿಸಬೇಕು ಅಂತ ಹೇಳಿದಾಗ ಇಲ್ಲಿ ಹೇಳ್ತಾರಂತೆ, ರಾಯರ ಬೃಂದಾವನಕ್ಕೆ ಈಗಾಗಲೇ ಬಂಗಾರದ ಕವಚವಿದೆ, ಹಾಗಾಗಿ ಮತ್ತೊಮ್ಮೆ ಬೇಡ ಅಂತ. ಅವರು ಇಲ್ಲ, ಹೀಗೆ ನನಗೆ ಕನಸಿನಲ್ಲಿ ಆಗಿತ್ತು, ಹಾಗಾಗಿ ನಾನು ಮುಚ್ಚಿಸ್ಬೇಕು ಅಂದಾಗ ಇಲ್ಲ, ಇಲ್ಲಿ ಬಂಗಾರದ ಕವಚ ಉಂಟು ಅಂತ ಹೇಳ್ತಾರೆ. ಅವರು ಏನು ಮಾಡ್ಲಿಕ್ಕಾಗದೆ ಮನೆಗೆ ಹೋದಾಗ ಮತ್ತೊಮ್ಮೆ ಕನಸಿನಲ್ಲಿ ರಾಯರು ಬರ್ತಾರಂತೆ. ಮತ್ತೆ ಹೇಳ್ತಾರೆ, ನನ್ನ ಬೃಂದಾವನಕ್ಕೆ ಬಂಗಾರದ ಕವಚವನ್ನ ಮುಚ್ಚಿಸು ಅಂತ. ಇವರು ರಾಯರಲ್ಲೇ ಕೇಳ್ತಾರಂತೆ, ನಾನು ಹೋಗಿ ಬಂದೆ, ಅಲ್ಲಿ ನಿಮ್ಮ ಬೃಂದಾವನಕ್ಕೆ ಬಂಗಾರದ ಕವಚ ಇದೆ ಅಂತ ಹೇಳ್ತಾ ಇದ್ದಾರೆ, ನಾನೇನು ಮಾಡ್ಬೇಕು, ಯಾವ ಬೃಂದಾವನದ ಬಗ್ಗೆ ನೀವು ಹೇಳ್ತಾ ಇದ್ದೀರಿ ಅಂತ ಕೇಳಿದಾಗ ರಾಯರು ಹೇಳ್ತಾರಂತೆ, ನೀನು ಮಂತ್ರಾಲಯಕ್ಕೆ ಹೋಗುವಾಗ ದ್ವಾರದಲ್ಲೇ ನಾನಿದ್ದೇನೆ, ನನ್ನ ಬೃಂದಾವನ ಇದೆ, ಅದರೊಳಗೂ ನಾನಿದ್ದೇನೆ, ಅದಕ್ಕೆ ಬಂಗಾರದ ಕವಚವನ್ನ ನೀನು ಹೊದಿಸ್ಬೇಕು ಅಂತ ಹೇಳ್ತಾರಂತೆ. ಹಾಗೆ ಈ ಪುಟ್ಟ ಬೃಂದಾವನಕ್ಕೆ ಬಂಗಾರದ ಕವಚ ಬಂದದ್ದು ಹೀಗೆ.